ಪ್ರದರ್ಶಕರ ವಲಯದ ಅಧ್ಯಕ್ಷ, ಫಿಲಿಂ ಚೇಂಬರ್ ಮಾಜಿ ಅಧ್ಯಕ್ಷ K V Chandrashekar, Veeresh theatre owner ಕೂಡ ಹೌದು. ಕಾನೂನು ಫಾಲೋ ಮಾಡಬೇಕು ಅನ್ನೋ ಇವರು ಏನು ಹೇಳಿದ್ದಾರೆ ನೋಡೋಣ.
Sir K V Chandrashekar sir, voice record ಆಗ್ತಾ ಇದೆ, ಇದು ಚಿತ್ರಲೋಕಲ್ಲಿ ಪಬ್ಲಿಷ್ ಆಗುತ್ತೆ sir, with your permission.
ಆಯ್ತು ಆಯ್ತು ಮಾಡಿ. Okay okay, no problem.
Sir, ಈಗ ಪುಷ್ಪ ರಿಲೀಸ್ ಆಗ್ತಾ ಇದೆ, ಪುಷ್ಪ ಟು.
ಓಕೆ
ಅನೇಕ ಚಿತ್ರಮಂದಿರಗಳಲ್ಲಿ ಮಿಡ್ ನೈಟ್ ಶೋ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ನಾಲ್ಕು ಗಂಟೆಗೆ ಶೋಗಳು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯಾ?
okay. <laughs> ನಾನು ಪುಷ್ಪ ಟೂ ಅಂತ ಹೇಳಲ್ಲ, ಯಾವುದೇ ಫಿಲಂ ಆಗ್ಲಿ ನಮ್ಮ ಕಾನೂನಿನಲ್ಲಿ ರ- ಮಧ್ಯರಾತ್ರಿ ಎಲ್ಲ ಪ್ರವೇಶ ಪ್ರದರ್ಶನ ಕೊಡೋದಕ್ಕೆ ಅವಕಾಶ ಇಲ್ಲ.
ಹಾಂ, ಓಕೆ.
ಇದೆಲ್ಲ ನಾವು ನಮ್ಮ ಸಂಬಂಧಪಟ್ಟಂತ ಪ್ರದರ್ಶಕರಿಗೆ ಹೇಳ್ತಾ ಬರ್ತಾ ಇದೀವಿ, ಕಾನೂನು ಚೌಕಟ್ಟನ್ನು ಯಾರು ಮೀರಬೇಡಿ ಅಂತ.
ಸೊ ಇದೇ ಮಾತನ್ನ ಮುಕುಂದ ವೆಂಕಟೇಶ್ ಅವರು ಹೇಳಿದ್ದಾರೆ, ತಮ್ಮ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ.
ಬಟ್ ಓಕೆ,
ಅವರು ನೀವು ಎಲ್ಲ ಸೇರಿಸಿ ಯಾರು ಕಾನೂನು ಮೀರಬೇಡಿ ಅಂತ ಹೇಳ್ತಾ ಬರ್ತಿದ್ದೀವಿ ಅಂತ.
ಈಗ ವ್ಯಾಪಾರದಲ್ಲಿ ಕೆಲವು ಭಾವನೆಗಳಿರುತ್ತೆ, ಕೆಲವು ಸಂದರ್ಭಗಳಲ್ಲಿ, ಕೆಲವು ಸಮಯಗಳಲ್ಲಿ ಅ, ಅಭಿಮಾನಿಗಳ ಒತ್ತಡ ಎಲ್ಲ ಇರುತ್ತೆ ನಿಜ. ಆ, ಈಗ ಅಣ್ಣವ್ರ ಪಿಕ್ಚರ್ ಟಿಕೆಟ್ ಕೊಡೋದಕ್ಕೆ ಮಧ್ಯರಾತ್ರಿ ಬಳಸ್ಕೊತಾ ಇತ್ತು.
ಹ್ಞೂ
ಆದ್ರೆ ಪ್ರದರ್ಶನ ಅನ್ನೋ ವಿಷಯದಲ್ಲಿ ಬಂದಾಗ ಸರ್ಕಾರ ಒಂದು ಗೈಡ್ಲೈನ್ಸ್ ಕೊಟ್ಟಿದೆ.
ಓಕೆ
ಆ ಗೈಡ್ಲೈನ್ಸ್ ಫಾಲೋ ಮಾಡ್ತೀವಿ ಅಂತಾನೆ ನಾವು ಲೈಸೆನ್ಸ್ ನಲ್ಲಿ ಕಂಡೀಷನ್ ಹಾಕಿ ನಾವು ತಗೊಂಡ್ಬಂದಿರ್ತೀವಿ.
ಓಕೆ.
ಸೊ ನಾವೇ ಕಂಡೀಷನ್ ಹಾಕಿ ತಗೊಂಬಂದಿರೋ ಲೈಸೆನ್ಸ್ ಅನ್ನ ನಾವೇ ವಿರುದ್ಧ ಮಾಡಿದ್ರೆ ಕಾನೂನ ಯಾವ ಕ್ರಮ ತಗೊಳ್ಬೋದು, ತಗೊಬೋದು ಅಷ್ಟೇ.
ಹ್ಞೂ ಸೊ ನಿಮ್ಮ ಸದಸ್ಯರುಗಳಿಗೆ ಈಗಾಗಲೇ ಮಿಡ್ ನೈಟ್ ಶೋ ಆಗ್ತಾ ಇರೋರಿಗೆ
ಅಲ್ಲ, ನಾವ್ ಹೇಳ್ತಾ ಹೇಳ್ತಾ ಬರ್ತಾ ಇದೀವಿ ಹೇಳ್ತಾ ಬರ್ತಾ ಇದೀವಿ. ನಾವಾಗ್ಲಿ, ಮುಕುಂದ ವೆಂಕಟೇಶ್ವರ ಆಗ್ಲಿ, ಥಾಮಸ್ ಡಿಸೋಜರ್ ಆಗ್ಲಿ, ಡಿ ಆರ್ ಜಯರಾಜನ್ ಆಗ್ಲಿ, ನಾವೆಲ್ಲ ಇಂಡಸ್ಟ್ರಿನಲ್ಲಿ ನಲವತ್ತೈವತ್ತು ವರ್ಷಗಳ ಕಾಲ ಇರೋದ್ರಿಂದ ನಾವು ಒಂದು ಚೌಕಟ್ಟಿನಲ್ಲಿ ಇಲ್ಲದೆ ಇದ್ರೆ ನಲವತ್ತೈವತ್ತು ವರ್ಷಗಳ ಕಾಲ ಇರಕ್ ಸಾಧ್ಯ ಆಗ್- ಆಗ್- ಆಗೋದಿಲ್ಲ ನಮ್ಗೆಲ್ಲ.
ಹ್ಞೂ ಕರೆಕ್ಟ್.
ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಕೇವಲ ಚಿತ್ರಮಂದಿರದವ್ರು ಮಾತ್ರ ಅಲ್ಲ, ಆ ಯಾವುದೇ ಚಿತ್ರದ ವಿತರಕರು ಸಹಕಾರವನ್ನು ಬೇಕಾಗುತ್ತೆ.
ಹ್ಞೂ ಹ್ಞೂ ಓಕೆ.
ಏನ್ ಚಿತ್ರದ ವಿತರಕರು ಇರ್ತಾರೆ, ಅವರು ಚಿತ್ರ ಕೊಡ್ಬೇಕಾದ್ರೆ ಹಾಕೋ ಕಂಡೀಷನ್ಸ್ ಇದೆಯಲ್ಲ, ಇವಾಗಿನ ದಿನಗಳಲ್ಲಿ ಇರೋ ಕಂಡೀಷನ್ಸ್ ಇದೆಯಲ್ಲ, ಆ ಕಂಡೀಷನ್ಸ್ ಕೆಲವು ಸಾರಿ ಪ್ರದರ್ಶಕರು ಕೈ ಕಟ್ಕೊಳ್ಳುವಂತ ಪರಿಸ್ಥಿತಿ ಬರುತ್ತೆ.
ಹ್ಞೂ ಓಕೆ.
ಆದ್ರೆ ಒಬ್ಬ ವಿತರಕನ ಜೊತೆ ವ್ಯವಹಾರ ಮಾಡುವಾಗ ಕಾನೂನು ಮೀರ್ಬೇಕು ಅನ್ನೋದು, ಮೀರ್ಬಾರ್ದು ಅನ್ನೋದು ಪ್ರದರ್ಶಕನಿಗೆ ಮನಸ್ಸಿನಲ್ಲಿ ಇರ್ಬೇಕು, ಆತನಲ್ಲಿ ಬದ್ಧತೆ ಇರ್ಬೇಕು ಅಷ್ಟೇ ನಾನು ಹೇಳೋದು. ಇದಕ್ಕೆ ಅವರು ಕೈ ಜೋಡಿಸ್ಬೇಕು, ವಿತರಕರು ಕೈ ಜೋಡಿಸ್ಬೇಕು. ಯಾಕೆಂದ್ರೆ ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಕಾನೂನು, ಯಾವ ರಾಜ್ಯದಲ್ಲಿ ಯಾವ ರೀತಿ ಕಾನೂನು ಇದೆ, ಅದು ಯಾವ ರೀತಿ ಕಾನೂನು ಬಳಕೆ ಆಗತ್ತೆ, ಮತ್ತೆ ಯಾವ ರೀತಿ ಆ, ಪ್ರದರ್ಶನಗಳು ಇರ್ತವೆ, ಆಮೇಲೆ ಎಲ್ಲವೂ ಗೊತ್ತಿರುತ್ತೆ ವಿತರಕರಿಗಾಗ್ಲಿ ನಿರ್ಮಾಪಕ ಗೊತ್ತಿರುತ್ತೆ. ಅವರು ಸಹ ಕೈ ಜೋಡಿಸ್ಬೇಕು, ಕಾನೂನು ಬದ್ಧತೆಯನ್ನ ಮೀರ್ಬಾರ್ದು ಅನ್ನೋ ಭಾವನೆ ಅವರಲ್ಲಿ ಇರ್ಬೇಕು, ಇವರಲ್ಲಿ ಇರ್ಬೇಕು.
ಇದು ನಾವ್ ಹೇಳ್ತಾ ಬರ್ತಾ ಇದೀವಿ ಸರ್. ನಾನು ಈ ಪಿಕ್ಚರ್ ಆ ಪಿಕ್ಚರ್ ಅಂತ ಹೇಳೋದಿಲ್ಲ. ಯಾರೇ ಅದೇ ಆಗಿ ಸಂದರ್ಭದಲ್ಲಿ ಕಾನೂನು ಕೈ ತಗೊಳ್ಬೇಡಿ ಮತ್ತೆ ಕೈ ಮೀರ್ ಕಾನೂನನ್ನು ಮೀರ್ಬೇಡಿ ಅಂತ ಹೇಳ್ತಾ ಇದ್ದೀವಿ
ಸರ್, ಇನ್ನೊಂದು ಪ್ರಶ್ನೆ.
ಹ್ಮ್
ಬಹಳಷ್ಟು ಥಿಯೇಟರ್ ಓನರ್ಗಳು ಲೀಸ್ ಕೊಟ್ಟಿರ್ತಾರೆ.
ಓಕೆ.
ಕೆಲವರು ಮಾತಾಡ್ತಾ ಹೇಳಿರೋದು ನಮಗೆ ಇದು ಯಾವುದೋ ಒಂದು ಟೈಮಲ್ಲಿ ಬರೋ ಅಂಥ ಕಾಸು ಆಗಾಗ ನಾವು ನಡೆಸ್ತೀವಿ ಅಂತ.
ಹಾ
ಲೀಸ್ ಕೊಟ್ಟವರು ಅದರ ತಿಂಗಳ ಬಾಡಿಗೆ ಇಷ್ಟು ಅಂತ ಕೊಡ್ತಾರೆ, ಇದಿರುತ್ತೆ, ಅವ್ರು ಬರೋ ಅಮೌಂಟ್ ಬಂದೇ ಬರುತ್ತೆ ಓನರ್ಗೆ.
ಸರ್, ಈಗ ಅವರು ಲೀಸ್ಗೆ ಕೊಟ್ಟಿರ್ಲಿ, ಲೀಸ್ಗೆ ಕೊಡದೆ ಇರ್ಲಿ, ಪರವಾನಗಿ ಯಾರಲ್ಲಿ ಇರುತ್ತೆ, ಲೈಸೆನ್ಸ್ ಯಾರ ಹೆಸರಲ್ಲಿ ಇರುತ್ತೆ, ಅವ್ರ ತಾನೇ ಜವಾಬ್ದಾರರು.
ಕರೆಕ್ಟ್.
ಸೊ ಲೀಸ್ ಲೀಸ್ ಕೊಟ್ಟಿದ್ರೆ ನಿಮ್ಮ ಪರವಾಗಿ ಅವನು ಪ್ರತಿನಿಧಿ ಆಗ್ತಾನೆ ಹೊರತು ಹಂಗಂತ ಹೇಳಿ ನಿಮ್ ರೈಟ್ಸ್ ಯಾವ್ದು ಏನು ಇರೋದಿಲ್ಲ, ನನ್ ಜವಾಬ್ದಾರಿ ಇರೋದಿಲ್ಲ ಅಂತ ಹೇಳಕ್ ಬರೋದಿಲ್ಲ.
ಹ್ಮ್
ಅದ್ಯಾವ್ದು ಹೇಳಕ್ ಬರೋದಿಲ್ಲ. ಅದರಿಂದ ಅವೆಲ್ಲ ಆ ರೀತಿ ನೆಪಗಳು ಹೇಳೋದು ಒಂದು ತಪ್ಪು. ಎರಡನೇದು, ನಮಗೆಲ್ಲೋ ಒಂದು ಎರಡು ಫಿಲಮ್ಗಳು ಈ ರೀತಿ ಬರುತ್ತೆ ನಿಜ, ಒಂದೆರಡು ಫಿಲಮ್ಗಳು ಈ ರೀತಿ ಬರುತ್ತೆ ಸತ್ಯ. ಹಾಗಾದ್ರೆ ಇದೇ ಫಿಲಮ್ ಯಾಕೆ ಒಂದ್ ವರ್ಷ ನಮ್ಮ ಥಿಯೇಟರ್ನಲ್ಲಿ ಇರಬಾರ್ದು? ಇರುತ್ತಾ? ಇರೋ ಕೆಪಾಸಿಟಿ ಇದೆಯಾ? ಒಂದು ವರ್ಷಗಳ ಕಾಲ ಒಂದೇ ಪಿಕ್ಚರ್ ಥಿಯೇಟರ್ನಲ್ಲಿ ಇರುವಂತ ಕೆಪಾಸಿಟಿಗಳು ಬಂದಾಗ ಅದಕ್ಕೆ ನಾವು ಸಾ ಸಾಷ್ಟಾಂಗ ನಮಸ್ಕಾರ ಮಾಡೋಣ. ಇಂಥ ಫಿಲಮ್ಗಳು ಒಂದು ಎರಡು ಬರ್ತವೆ ಅಂದ್ರೆ ಅವು ಸಹ ಒಂದ್ ವಾರದೊಳಗೇನೆ ಅಥವಾ ಎರಡು ವಾರದೊಳಗೇನೆ ಖಾಲಿ ಆಗ್ಬಿಡ್ತಾವಲ್ಲ. ಸೊ ಒಂದ್ ವಾರ ಎರಡು ವಾರಕ್ಕೋಸ್ಕರ ನೀವು ಕಾನೂನು ಮೀರ್ಬಿಟ್ಟು ಇನ್ ಮಿಕ್ಕಿದ ಐವತ್ತು ವಾರ ಕಾನೂನು ಪ್ರಕಾರ ಇದೀನಿ ಅಂದ್ರೆ ಕಾನೂನು ಸಮ್ಮತಿ ಕೊಡುತ್ತಾ? ಸಿ, ಅವೆಲ್ಲ ಲಾಜಿಕ್ ಪಾಯಿಂಟ್ ಅಲ್ಲ ಅದು.
ಹ್ಮ್ ಹ್ಮ್
ನಾನು ಹೇಳೋದು ಇಂಥ ಫಿಲಮ್ಸ್ಗಳು ಬರ್ಲಿ ಬರ್ದೇ ಇರ್ಲಿ, ಸಾಧಾರಣ ಫಿಲಮ್ಗಳಾಗ್ಲಿ ಹೊಸಬ ಫಿಲಮ್ಗಳಾಗ್ಲಿ, ಇವತ್ತು ಐವತ್ತು ವಾರ ನಡೀತಾ ಇರೋದು ಅವರಿಂದ ತಾನೇ ಚಿತ್ರರಂಗ. ಇವತ್ತು ನನ್ನ ದೃಷ್ಟಿನಲ್ಲಿ ವೀರೇಶ್ವರೇ, ನಮ್ಮ ಐವತ್ತೆರಡು ವಾರ ನಮ್ಮ ಒಂದು ಚಿತ್ರಮಂದಿರಕ್ಕೆ ಫಿಲಂ ಹಾಕ್ಬೇಕು ಅಂದ್ರೆ ಹೊಸಬ್ರು ನೂತನ ಟೆಕ್ನಾಲಜಿ ಇರುವಂತ ಚಿತ್ರಗಳು ಒಂದು ಮೂವತ್ತು ಬಂದ್ರೇನೆ ನಾನು ಚಿತ್ರಮಂದಿರ ಓಪನ್ ಮಾಡಕ್ ಸಾಧ್ಯ.
ಹ್ಮ್
ಅವ್ರು ಪಾಪ ಪಿಕ್ಚರ್ ಬಿಡುಗಡೆ ಮಾಡಿ ಕಳ್ಕೊಂಡು ಹೋಗ್ತಾ ಇದಾರಲ್ಲ, ಅವ್ರು ಕಳ್ಕೊಂಡು ಹೋಗ್ತಾ ಇದಾರೆ. ಅವ್ರು ಇಲ್ದೇ ಇದ್ರೆ ನೀನ್ ಮೂವತ್ ಯಾವ್ದೇ ಒಂದ್ ಚಿತ್ರಮಂದಿರ ಮೂವತ್ ವಾರ ಮೂವತ್ತೈದು ವಾರ ಬಂದ್ ಮಾಡ್ಕೊಂಡು ಇಂಥ ಯಾವ ಫಿಲಂ ಬಂದಾಗ ಒಂದ್ ಮೂರ್ ವಾರ ನಾಲ್ಕು ವಾರ ಓಪನ್ ಮಾಡ್ಕೊಂಡು ತಿರ್ಗಾ ಬಂದ್ ಮಾಡ್ಬೇಕಾದ ಪರಿಸ್ಥಿತಿ ಬಂದ್ಬಿಡುತ್ತೆ. ಸರಿ, ಅದೆಲ್ಲ ಆ ಪಾಯಿಂಟ್ಸ್ ಎಲ್ಲ ತಗೊಂಬಾರ್ದು. ಪ್ರತಿಯೊಂದು ಚಿತ್ರ ಚಿತ್ರನೇ. ಅವ್ರಿಗೆ ಎಷ್ಟೇ ಕೋಟಿ ಖರ್ಚು ಮಾಡಿರ್ಲಿ ಅಥವಾ ಖರ್ಚು ಮಾಡಿಲ್ದೇ ಇರ್ಲಿ ಅಥವಾ ಯಾವ ರೀತಿ ನಟನೆ ಇರ್ಲಿ, ಅದೆಲ್ಲ ಪ್ರಶ್ನೆ ಬರೋದಿಲ್ಲ. ಕಾಸು ಕೊಟ್ಟು ಪ್ರಭು ನೋಡ್ ಮೂರ್ ಗಂಟೆನಲ್ಲಿ ತೀರ್ಮಾನ ಮಾಡ್ತಾನೆ. ಆ ಪಿಕ್ಚರ್ ನ ನೋಡ್ಬೋದಾ ನೋಡ್ಬಾರ್ದಾ, ಚೆನ್ನಾಗಿದ್ಯಾ ಚೆನ್ನಾಗಿಲ್ವಾ, ಅವನೇ ನಮಗೆ ಮಹಾಪ್ರಭುಗಳು. ಏನು ಕಾಸು ಕೊಟ್ಟು ಪ್ರೇಕ್ಷಕರು ಬರ್ತಾರಲ್ಲ, ಅವರೇ ಚಿತ್ರರಂಗನ ಕೈ ಹಿಡಿಯೋರು. ಅವ್ರಿಗೆ ನಾವು ಶರಣಾಗ್ಬೇಕೇ ಹೊರತು ನಾನ್ ಮಾಡಿದೀನಿ, ನನ್ ಬಹಳ ಖರ್ಚು ಮಾಡಿದೀನಿ, ನಂದು ಪಿಕ್ಚರ್ ಆಗಿದೆ, ನೀವು ಬರ್ಲೇಬೇಕು ಅನ್ನೋ ಕಂಡೀಷನ್ ಹಾಕೋದಕ್ಕೆ ಸಾಧ್ಯನೇ ಇಲ್ಲ ಯಾರೂನು.
ಅವೆಲ್ಲ ಲಾಜಿಕ್ ಆಯ್ತಲ್ಲ ಸರ್. ಆಮೇಲೆ ಇವಾಗ ಇವ್ರು ಬರ್ತಾ ಇದ್ದಾರೆ. ಪ್ರತಿ ಹಿಂದಿನ ಕಾಲದಲ್ಲಿ ಒಂದು ಅಣ್ಣವ್ರ ಪಿಕ್ಚರ್ ಬಂದಾಗ ಇಪ್ಪತ್ತೆಂಟು ಶೋ ಫುಲ್ ಆಗ್ತಿತ್ತಲ್ಲ. ವಿಷ್ಣುವರ್ಧನ್ ಸರ್ ಪಿಕ್ಚರ್ ಆಗ್ಲಿ, ಅಂಬರೀಶ್ ಅಣ್ಣವ್ರ ಪಿಕ್ಚರ್ ಆಗ್ಲಿ, ಅವ್ರದ್ದು ಯಾಕೆ, ಅವ್ರ ಹಿಂದಿನ ಕಾಲದವ್ರು ಯಾಕೆ, ನಮ್ ಶಿವಣ್ಣನ ಪಿಕ್ಚರ್ ಆಗ್ಲಿ, ರವಿಚಂದ್ರನ್ ಸರ್ ಪಿಕ್ಚರ್ ಆಗ್ಲಿ, ಉಪೇಂದ್ರ ಅವ್ರ ಪಿಕ್ಚರ್ ಆಗ್ಲಿ, ದರ್ಶನ್ ಸರ್ ಪಿಕ್ಚರ್ ಆಗ್ಲಿ, ಯಾವ ಪಿಕ್ಚರ್ ಇಪ್ಪತ್ತೆಂಟು ಶೋ ಫುಲ್ ಆಗಿಲ್ಲ ಹೇಳಿ ಹಿಂದೆ? ಅವತ್ತಿನ ಮಾನದಂಡನ ಇವತ್ ಮತ್ತೆ ಮರುಕಳಿಸ್ಕೊಂಡು ನಾವು ವ್ಯಾಪಾರ ಮಾಡ್ಬೇಕಾಗತ್ತೆ. ಅವತ್ತು ಒಂದು ನೂರೈವತ್ತು ಥಿಯೇಟರ್ ನಲ್ಲಿ ಹಾಕಿ ಕನಿಷ್ಠ ಪಕ್ಷ ಐವತ್ತು ದಿನಗಳ ಕಾಲ ಪ್ರೇಕ್ಷಕರ ಮುಂದೆ ಇರ್ತಾ ಇತ್ತು ಚಿತ್ರಗಳು. ಇವತ್ತು ನಾನೂರು ಐನೂರು, ನಮ್ಮ ರಾಜ್ಯದಲ್ಲಿ ಆರ್ನೂರು ಥಿಯೇಟರ್ ಇದೆ ಸರ್.
ಹ್ಮ್
ಈಗ ಆರ್ನೂರು ಥಿಯೇಟರ್ ಅಲ್ಲಿ ನಾನೂರು ಥಿಯೇಟರ್ ಹಾಕ್ಬೋದು ಈ ಫಿಲಮ್ನ. ನಾನೂರು ಥಿಯೇಟರ್ ಹಾಕಿ ಸಂಪಾದನೆ ಮಾಡ್ಕೊಂಡು ಒಂದ್ ವಾರ ಸಾಕಪ್ಪ ನನಗೆ ಅಂತ ಅವ್ರು ಹೊರಟೋದ್ರೆ ಯಾರ ಚಿತ್ರಮಂದಿರದಲ್ಲಿ ಏನ್ ಮಾಡ್ಬೇಕು?
ಈಗ ತಾವು ಪ್ರದರ್ಶಕರ ಸಂಘದ ಅಧ್ಯಕ್ಷರು ಮತ್ತು ಮಾಜಿ ಅಧ್ಯಕ್ಷರು ವಾಣಿಜ್ಯ ಮಂಡಳಿಗೆ, ಈ ವೈಲೇಟ್ ಮಾಡ್ತಾ ಇರೋರಿಗೆ ಏನ್ ನೀವೇನು ಆಕ್ಷನ್ ತಗೊಳ್ತೀರಿ ಅವ್ರ ಮೇಲೆ?
ಓಕೆ, ಸಂಘ ಸಂಸ್ಥೆಗಳಲ್ಲಿ ನಾವು ಸಂಘ ಸಂಸ್ಥೆಗಳ ಮುಖಾಂತರ ತಿಳಿ ಹೇಳ್ಬೋದೇ ಹೊರತು ನಾವು ಯಾವುದೇ ತರವಾದ ಕ್ರಮ ತಗೊಳ್ಳಿ ಅಂತ ಹೇಳಕ್ ಸಾಧ್ಯ ಇಲ್ಲ, ಬರೋದಿಲ್ಲ. ಒಂದು, ಈ ಯಾರೇ ಒಬ್ಬ ವ್ಯಾಪಾರ ಮಾಡಕ್ ಬಂದಿರೋನು ನೆಲದ ಕಾನೂನಿಗೆ ಬದ್ಧ ಆಗಿರ್ತಾನೆ. ನೆಲದ ಕಾನೂನಲ್ಲಿ ಏನು ಚೌಕಟ್ಟಿದೆ, ಮೀರಿದವರಿಗೆ ಏನ್ ಶಿಕ್ಷೆ ಇದೆ ಅಥವಾ ದಂಡ ಇದೆ, ಅದನ್ನ ಅವರು ಪಡಿಲೇಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟಂತ ಇಲಾಖೆಗಳು ಏನಿದೆ, ಪರವಾನಗಿ ಕೊಟ್ಟೋರಿದ್ದಾರೆ, ನಿಯಂತ್ರಣ ಮಾಡೋರಿದ್ದಾರೆ, ಸುಶಕ್ತತೆ ಮಾಡೋರಿದ್ದಾರೆ, ಇವರೆಲ್ಲಾರ ಜವಾಬ್ದಾರಿ ಇರುತ್ತೆ. ಕೇವಲ ಒಬ್ಬ ಪ್ರದರ್ಶಕರ ಸಂಘ, ವಾಣಿಜ್ಯ ಮಂಡಳಿ ಅಲ್ಲ, ಅವ್ರುಗಳು ಅದನ್ನ ಮಾಡ್ಬೇಕಾಗತ್ತೆ. ಬಟ್ ನಾವುಗಳು ತಿಳಿ ಹೇಳ್ತಾ ಇದೀವಿ, ಮಾಡ್ಬೇಡಿ, ಕಾನೂನ್ ಮೀರ್ಬೇಡಿ ಅಂತ ತಿಳಿ ಹೇಳ್ತಾ ಇದೀವಿ. ಅವ್ರು ಮಾ ಮೀರ್ತೀವಿ ಇಂದವ್ರಿಗೆ ನಾವ್ ಏನ್ ಮಾಡಕ್ ಸಾಧ್ಯ ಆಗತ್ತೆ? ಯಾಕೆಂದ್ರೆ ಪ್ರದರ್ಶಕರ ಸಂಘ ಆಗ್ಲಿ ವಾಣಿಜ್ಯ ಮಂಡಳಿ ಆಗ್ಲಿ ಲೈಸೆನ್ಸ್ ಕೊಡೋದಿಲ್ಲ ರನ್ ಮಾಡೋದಿಕ್ಕೆ, ಆ ವ್ಯವಸ್ಥೆ ಇಲ್ಲ.
Correct.
ಲೈಸೆನ್ಸ್ ಕೊಡೋರೇ ಬೇರೆ ಅಧಿಕಾರಿಗಳು, ಸರ್ಕಾರದ ಅಧಿಕಾರಿಗಳು. ಅದರಿಂದ ಅವ್ರು ಮಾಡ್ಬೇಕಾಗತ್ತೆ ಸರ್. ನಾವೇನು ತಿಳಿ ಹೇಳ್ಬೋದು ಅಷ್ಟೇ.
Thank you sir.
Thank you, thank you.
Thank you thank you sir.
ನಾನು ದಯವಿಟ್ಟು ಸಾರಿ, ಈ ಒಂದು ಪಿಕ್ಚರ್ ಅಂತಲ್ಲ, ಒಟ್ಟಾರೆ ಅಭಿಪ್ರಾಯದಲ್ಲಿ ಹೇಳೋದೇನಪ್ಪಾ ಅಂದ್ರೆ ಯಾರು ಕಾನೂನು ಮೀರ್ಬೇಡಿ ಅಂತ ಅಷ್ಟೇ.